ನಮಸ್ಕಾರ ಸ್ನೇಹಿತರೆ, ಚೀನಾದ B Y D company electric vehicle ಕ್ಷೇತ್ರದಲ್ಲಿ ಭಾರಿ ಸ್ಪೀಡ್ ಆಗಿ ಓಡುತ್ತಿದೆ. ಈ ಲೋಕದಲ್ಲಿ ದಿಗ್ಗಜ ಅಂತ ಮೆರಿತಾ ಇದ್ದ Tesla ಕಂಪನಿಯನ್ನ ಹಿಂದಕ್ಕೆ ಹಾಕಿ ಮುಂದಕ್ಕೆ ನುಗ್ತಾ ಇದೆ. ಹಾಗಿದ್ರೆ ಈ ಕಂಪನಿಯ ಸ್ಥಾಪಕನ ಬಗ್ಗೆ ನಿಮ್ಗೆ ಗೊತ್ತಾ? ಒಬ್ಬ ಅನಾಥ ಎಲೆಕ್ಟ್ರಾನಿಕ್ ವೆಹಿಕಲ್ ಲೋಕದಲ್ಲಿ ಕ್ರಾಂತಿಯನ್ನೇ ಮಾಡಿದ ಹೇಗೆ? ಅಪಮಾನ ಮಾಡಿದ್ದ ಎಲಾನ್ ಮಸ್ಕ್ಗೆ ಟಕ್ಕರ್ ಕೊಟ್ಟು ಕೆಳಗೆ ಬೀಳಿಸಿ ಮುಂದಕ್ಕೆ ಸಾಗಿದ ಹೇಗೆ? ಚೀನಾದಂಥ ಕಮ್ಯುನಿಸ್ಟ್ ರಾಷ್ಟ್ರದಲ್ಲಿ ದಿಗ್ಗಜ ಪ್ರೈವೇಟ್ ಎಲೆಕ್ಟ್ರಿಕ್ ಕಾರ್ ಕಂಪನಿಯನ್ನ ಕಟ್ಟಿ ಮೆರೆದಿದ್ದ ಹೇಗೆ Wang Chuanfu? ಪ್ರತಿಯೊಬ್ಬರಿಗೂ ಇನ್ಸ್ಪಿರೇಷನ್ ಸಿಗಬಹುದಾದ ಈ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Wang Chuanfu ಆರಂಭಿಕ ಜೀವನ. Wang Chuanfu ಸಾವಿರದ ಒಂಬೈನೂರ ಅರವತ್ತಾರರ ಏಪ್ರಿಲ್ ಎಂಟನೇ ತಾರೀಕು ಚೀನಾದ ಆನ್ಹುಯ್ ಪ್ರಾಂತ್ಯದಲ್ಲಿ ಊವೆ ಕೌಂಟಿಯಲ್ಲಿ ಜನಿಸಿದ್ರು. ಇವರ ಕುಟುಂಬ ಕೃಷಿ ಮಾಡ್ತಾ ಇತ್ತು. ಒಂದು ಹಂತಕ್ಕೆ ಅನುಕೂಲಸ್ಥರೇ ಆಗಿದ್ರು. ಆದರೆ Wang Chuanfu ಚಿಕ್ಕವರಿದ್ದಾಗಲೇ ತಂದೆ ತಾಯಿ ಇಬ್ಬರನ್ನೂ ಕಳ್ಕೊಂಡ್ರು. ಆದರೆ ಚುವಾನ್ಫುಗೆ ಅಣ್ಣ ಆಸರೆಯಾದರು. ಇವರು ಹುಟ್ಟಿದ ಟೈಮ್ನಲ್ಲಿ ಚೀನಾ ಆರ್ಥಿಕವಾಗಿ ತುಂಬ ವೇಗವಾಗಿ ಚೇಂಜ್ ಆಗ್ತಾ ಇತ್ತು. ಬಾಲ್ಯದಿಂದಲೂ ವಾಂಗ್ ಚುವಾನ್ಫುಗೆ ಸೈನ್ಸ್ ಮತ್ತು ಟೆಕ್ನಾಲಜಿಯಲ್ಲಿ ಭಾರಿ ಆಸಕ್ತಿ ಇತ್ತು. ಈ ಒಂದು ಆಸಕ್ತಿಯೇ ಅವರು ತಮ್ಮ ಜೀವನದ ದಾರಿ ರೂಪಿಸ್ಕೊಳ್ಳೋಕೆ ಹೆಲ್ಪ್ ಮಾಡಿಕೊಡ್ತು. ಸೆಂಟ್ರಲ್ ಸೌತ್ ಇಂಡಸ್ಟ್ರಿಯಲ್ ಯೂನಿವರ್ಸಿಟಿ ಸೇರಿದ ವಾಂಗ್ ಕೆಮಿಸ್ಟ್ರಿ ಅಂದರೆ ರಸಾಯನಶಾಸ್ತ್ರ ವಿಚಾರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಡಿಗ್ರಿ ಮಾಡಿಕೊಂಡ್ರು. ಇಲ್ಲಿ ಎಲ್ಲವನ್ನ ಅನಲೈಸ್ ಮಾಡೋ, ಪ್ರಾಬ್ಲಮ್ಗಳನ್ನು ಬಗೆಹರಿಸೋ ಸ್ಕಿಲ್ ರೂಢಿಸ್ಕೊಂಡ್ರು. ಇದು ಮುಂದಿನ ದಿನಗಳಲ್ಲಿ ಜಾಗತಿಕ ಉದ್ಯಮದಲ್ಲಿ ಕಾಂಪಿಟೇಷನ್ ಮನೋಭಾವ ಬೆಳೆಸುವಲ್ಲಿ ಇವರಿಗೆ ಸಹಕಾರ ಕೊಡ್ತು. ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬೀಜಿಂಗ್ನಲ್ಲಿರೋ non ferrous metal general research ಇನ್ಸ್ಟಿಟ್ಯೂಟ್ನಿಂದ masters complete ಮಾಡಿದ್ರು. ವೃತ್ತಿ ಜೀವನ ಶುರು ಮಾಡಿದ್ದು ಹೇಗೆ? ಎಜುಕೇಷನ್ ಆದ ಕೂಡಲೇ ವಾಂಗ್ ಡೈರೆಕ್ಟ್ ಆಗಿ ಬಿಸ್ನೆಸ್ಗೆ ಇಳಿಲಿಲ್ಲ. ಬದಲಾಗಿ ಸರ್ಕಾರದ ಸಂಸ್ಥೆಯೊಂದರಲ್ಲಿ ಕೆಮಿಸ್ಟ್ ಆಗಿ ಕೆಲಸಕ್ಕೆ ಸೇರಿಕೊಂಡ್ರು. ಇಲ್ಲಿ ದೊಡ್ಡ ಮಟ್ಟದಲ್ಲಿ ಅನುಭವವನ್ನು ಗಳಿಸಿದ್ರು. ಹಾಗೆ ಸಿಸ್ಟಮ್ನಲ್ಲಿರೋ ಲಿಮಿಟೇಷನ್ ಮತ್ತು ಚಾಲೆಂಜಸ್ಸನ್ನು ಅರ್ಥ ಮಾಡಿಕೊಂಡ್ರು. ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಲ್ಲಿ ಹೊಸತನ ಇಲ್ಲದೆ ಇರೋದು, ಇದರಿಂದಾಗಿ ವೇಗದ ಬೆಳವಣಿಗೆ ಸಾಧ್ಯ ಆಗದೇ ಇರೋದನ್ನು ಅರ್ಥ ಮಾಡಿಕೊಂಡ್ರು. ಈ ಅವಧಿಯಲ್ಲಿ ಕೆಮಿಸ್ಟ್ರಿ ಮಾತ್ರವಲ್ಲದೆ ಮಾರ್ಕೆಟನ್ನು ಕೂಡ ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡ್ರು. ಇದು ವಾಂಗ್ ಮನಸ್ಸಲ್ಲಿ ಬಿಸ್ನೆಸ್ ಏನಾದರೂ ಮಾಡಬೇಕು ಅನ್ನೋ ಮಹತ್ವಾಕಾಂಕ್ಷೆಯನ್ನು ಹುಟ್ಟುಹಾಕ್ತು. ಜೀವನದಲ್ಲಿ ದಾರಿ ಬದಲಿಸಿದ ವಾಂಗ್ ಸರ್ಕಾರಿ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಲೇ ವಾಂಗ್ ಬಿಸ್ನೆಸ್ ಹುಟ್ಟುಹಾಕೋ ಕನಸನ್ನ ಕಂಡಿದ್ರು. ಅದಕ್ಕೆ ಸರಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಚೀನಾ ಮಾರ್ಕೆಟ್ ಓಪನ್ ಮಾಡಿ, ಎಕನಾಮಿಕ್ ರಿಫಾರ್ಮ್ಸ್ ಮಾಡಿ, ಸುಧಾರಣೆಗಳನ್ನು ಜಾರಿಗೆ ತಂದು ಆರ್ಥಿಕವಾಗಿ ಹೆಸರಿಗೆ ಮಾತ್ರ ಕಮ್ಯುನಿಸ್ಟ್, ಆದರೆ ರಿಯಲ್ ಆಗಿ ಆರ್ಥಿಕವಾಗಿ ಕ್ಯಾಪಿಟಲಿಸ್ಟ್ ಥರ ಆಯಿತು. ಇಲ್ಲಿ Wang Chuanfuಗೆ ಅವಕಾಶಗಳು ಸ್ಪಷ್ಟವಾಗಿ ಕಣ್ಣಿಗೆ ಕಾಣೋಕೆ ಶುರುವಾದವು.
Battery Technology ಬಗ್ಗೆ ಒಳ್ಳೆ ಜ್ಞಾನ ಹೊಂದಿದ್ದ ವಾಂಗ್ಗೆ ಅದರ ಫ್ಯೂಚರ್ ಕೂಡ ಆಗಿನ ಕಾಲದಲ್ಲೇ ಯೋಚನೆ ಮಾಡುವಷ್ಟು ದೂರದೃಷ್ಟಿ ಇತ್ತು. ಹೀಗಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೇ B Y D lithium ion ಬ್ಯಾಟರಿಯ ಸಂಸ್ಥೆಯನ್ನು ಹುಟ್ಟುಹಾಕಿದ್ರು. BYD ಅಂದರೆ ಚೀನಿ ಭಾಷೆಯಲ್ಲಿ ಬೇರೆದೇ ವಿಸ್ತರಣೆ ಇದ್ರೂ ಕೂಡ ಜಾಗತಿಕವಾಗಿ ಬಿಲ್ಡ್ your dream ಅಂತ ವಿಸ್ತರಿಸಲಾಗುತ್ತೆ. ಗುವಾಂಗ್ಡಾಂಗ್ ಪ್ರಾಂತ್ಯದ ಶೆನ್ಜೆನ್ ಭಾಗದಲ್ಲಿ ಇವರ ಫ್ಯಾಕ್ಟರಿ ಬಂತು. ತಮ್ಮ ಸಹೋದರನ ಬಳಿ ಮೂರು ಪಾಯಿಂಟ್ ಐದು ಎರಡು ಲಕ್ಷ ಡಾಲರ್ ಸಾಲ ಪಡೆದು ಇಪ್ಪತ್ತೊಂಬತ್ತನೇ ವಯಸ್ಸಲ್ಲಿ ಈ ಹೊಸ ಪ್ರಯತ್ನಕ್ಕೆ ಕಾಲಿಟ್ಟಿದ್ರು ವಾಂಗ್. ಆಗ ಇದು ಜಸ್ಟ್ ಇಪ್ಪತ್ತು ಮಂದಿ ಇದ್ದ ಸಣ್ಣ ಸಂಸ್ಥೆ. ಆವಾಗಿನ್ನೂ ಜಗತ್ತು ಪೆಟ್ರೋಲ್ ಡೀಸೆಲ್ ಹಾಕೋ ಕಾರ್ಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬಳಸೋಕೆ ಶುರು ಮಾಡಿದ್ದ ಕಾಲ. ಭಾರತ ಮತ್ತು ಚೈನಾದಂಥ ರಾಷ್ಟ್ರಗಳಲ್ಲಿ ಜನ ಆವಾಗ ಕಾರುಗಳನ್ನು ಹೆಚ್ಚಾಗಿ ಕೊಳ್ಳೋಕೆ ಶುರು ಮಾಡಿದ್ದ ಕಾಲ. ಆ ಟೈಮ್ನಲ್ಲೇ ಅವರು ಲಿಥಿಯಂ ಅಯಾನ್ ಬ್ಯಾಟ್ರಿಗಳನ್ನು ಮಾಡೋ ಕಂಪನಿ ಶುರು ಮಾಡ್ತೀನಿ ಅಂತ ಹೊರಟರು. ಎಂಥ ದೂರದೃಷ್ಟಿ ಬೇಕು ನೋಡಿ ಯೋಚನೆ ಮಾಡೋಕೆ. ಮೊದಲಿಗೆ BYD ಸಂಸ್ಥೆ ಮೊಬೈಲ್ಗಳ ರೀಚಾರ್ಜಬಲ್ ಬ್ಯಾಟ್ರಿ ಉತ್ಪಾದಿಸೋಕೆ ಶುರು ಮಾಡಿತ್ತು ಸಣ್ಣದಾಗಿ. ಬ್ಯಾಟರಿ ಉತ್ಪಾದನೆಯಲ್ಲಿ ಇವರು ಅಳವಡಿಸಿಕೊಂಡ ಹೊಸತನ ಮತ್ತು ಕಡಿಮೆ ರೇಟ್ ಇವರ ಸಂಸ್ಥೆಯನ್ನ ಕೂಡಲೇ ಎಲ್ಲರೂ ಗುರುತಿಸೋ ರೀತಿ ಮಾಡ್ತು. ನೋಕಿಯಾ, ಮೋಟ್ರೋಲಾ ಸೇರಿದಂತೆ ಹಲವು ಮೊಬೈಲ್ ಕಂಪನಿಗಳಿಗೆ ಬ್ಯಾಟರಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡೋಕೆ ಶುರು ಮಾಡಿದ್ರು. ಕಾರು, ಬಸ್ಗಳಿಗೂ ಬ್ಯಾಟರಿ ಉತ್ಪಾದನೆ. ವಿಶ್ವದಲ್ಲಿ ಕಾಲ ಕಳೆದ ಹಾಗೆ ಎಲೆಕ್ಟ್ರಾನಿಕ್ ಯುಗ ಶುರುವಾಗುತ್ತೆ, ಬ್ಯಾಟರಿಗಳಿಗೆ ಭಾರಿ ಬೇಡಿಕೆ ಬರುತ್ತೆ ಅನ್ನೋದು ವಾಂಗ್ಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಬ್ಯಾಟರಿ ಕ್ಷೇತ್ರದಲ್ಲಿ ಮತ್ತಷ್ಟು ಫೋಕಸ್ ಮಾಡಿ ಸಂಶೋಧನೆಗಳನ್ನ ಮಾಡಿದ್ರು. ಕಾರು, ಬಸ್ಗಳಿಗೂ ಬ್ಯಾಟರಿ ಉತ್ಪಾದಿಸಿಕೊಡೋಕೆ ಶುರು ಮಾಡಿದ್ರು. ಬ್ಯಾಟರಿ ಉತ್ಪಾದನಾ ಕ್ಷೇತ್ರದಲ್ಲಿ ಫುಲ್ ಪರಿಣತಿಯನ್ನ ಸಾಧಿಸಿದ್ರು. ಎರಡು ಸಾವಿರದ ಮೂರರಲ್ಲಿ ಕಾರ್ ಇಂಡಸ್ಟ್ರಿಗೆ ಎಂಟ್ರಿ ಕೊಡೋಕೆ ವಾಂಗ್ ಡಿಸೈಡ್ ಮಾಡಿದ್ರು. ಹೀಗಾಗಿ ಲಾಸ್ನಲ್ಲಿ ನಡೀತಾ ಇದ್ದ ಚೀನಾ ಸರ್ಕಾರಿ ಒಡೆತನದ ಖಿನ್ಚುವಾನ್ ಆಟೋಮೊಬೈಲ್ ಅನ್ನೋ ಕಾರು ಸಂಸ್ಥೆಯನ್ನ ಮೂರು ಪಾಯಿಂಟ್ ಎಂಟು ಕೋಟಿ ಡಾಲರ್ ಕೊಟ್ಟು ಪರ್ಚೇಸ್ ಮಾಡಿದ್ರು. ಈ ಕಾರು ಕಂಪನಿ ಟೆಕ್ನಿಕಲಿ ತುಂಬಾ ವೀಕ್ ಇತ್ತು. ಅದನ್ನ ಮತ್ತೆ ಸ್ಟ್ರಾಂಗ್ ಮಾಡೋಕೆ Wang Chuanfu ಒಂದು ಟ್ರಿಕ್ ಉಪಯೋಗಿಸಿದ್ರು. ವಿಶ್ವದ ವಿವಿಧ ಕಂಪನಿಗಳಿಂದ ಸೆಕೆಂಡ್ ಹ್ಯಾಂಡ್ ಕಾರುಗಳನ್ನ ಖರೀದಿ ಮಾಡಿದ್ರು. ಅವುಗಳ ಎಲ್ಲ ಪಾರ್ಟ್ಸ್ ಬಿಚ್ಚಿ ಡಿಸೈನ್, ಉತ್ಪಾದನೆಯ ಪ್ರೋಸೆಸ್ ಎಲ್ಲವನ್ನ ರಿಸರ್ಚ್ ಮಾಡಿಸಿದ್ರು. ಉದಾಹರಣೆಗೆ ಟೊಯೋಟಾ ವಿಶ್ವದ ನಂಬರ್ ಒನ್ ಕಾರು ತಯಾರಕ ಕಂಪನಿಯಾಗಿದ್ದು ವಿನ್ಯಾಸ ಮತ್ತು ಮೇಕಿಂಗ್ ಪ್ರಾಸೆಸ್ ಹೇಗಿದೆ ಅವ್ರದ್ದು ಹಾಗಾದ್ರೆ ಅಂತ ತಿಳ್ಕೊಳ್ಳೋಕೆ ಅದೆಲ್ಲವನ್ನ ತಗೊಂಡು ಬಿಚ್ಚಿ ಕಲಿಯೋಕೆ ಶುರು ಮಾಡಿದ್ರು. ಈ ರೀತಿ ಕಾಪಿ ಆದ್ರೂ ಪರವಾಗಿಲ್ಲ, ಬಿಚ್ಚಿ ನೋಡೋಣ, ಕಲಿಯೋಣ, ಕಲ್ತು ನಾವು ಟೊಯೋಟಾದ ಭುಜದ ಮೇಲೆ ನಿಂತ್ರೆ ಮಾತ್ರ ಇನ್ನಷ್ಟು ಎತ್ತರಕ್ಕೆ ಹೋಗೋಕೆ ಸಾಧ್ಯ ಅಂತ ಖುದ್ದು ವಾಂಗ್ ಇಂಟರ್ವ್ಯೂ ಒಂದರಲ್ಲಿ ಹೇಳ್ಕೊಂಡಿದ್ದಾರೆ. ವಾರನ್ ಬಫೆಟ್ ಕಾಲಿಟ್ ಮೇಲೆ ಕ್ರಾಂತಿ. ಮೊಬೈಲ್ ಬ್ಯಾಟರಿ ಜೊತೆಗೆ ಕಾರು ಮತ್ತು ಬಸ್ಸುಗಳ ಬ್ಯಾಟರಿ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟ ಮೇಲಂತೂ BYD ಬ್ಯಾಟರಿ ಕುರಿತಂತೆ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ದೊಡ್ಡ ಮಟ್ಟದಲ್ಲಿ ದುಡ್ಡು ಸುರಿತು. ಎಲೆಕ್ಟ್ರಾನಿಕ್ ಕಾರುಗಳಲ್ಲಿ ಬ್ಯಾಟರಿಗೆ ಹೆಚ್ಚು ದುಡ್ಡು ಖರ್ಚಾಗ್ತಿತ್ತು. ಅದೇ Battery Technology ವಾಂಗ್ ಮಾಲೀಕತ್ವದ BYD ಬಳಿ ಇತ್ತು. ಹೀಗಾಗಿ ಎಲೆಕ್ಟ್ರಾನಿಕ್ ಬ್ಯಾಟರಿ ಕ್ಷೇತ್ರದಲ್ಲಿ BYD ದೊಡ್ಡ ಹೆಸರು ಮಾಡ್ತು. ಅದರಲ್ಲೂ ಎರಡು ಸಾವಿರದ ಎಂಟರಲ್ಲಿ ಜಾಗತಿಕ ಶೇರ್ ಮಾರ್ಕೆಟ್ ಚತುರ ವಾರನ್ ಬಫೆಟ್ ಇವರ ಕಂಪನಿಯಲ್ಲಿ ಇಪ್ಪತ್ಮೂರು ಕೋಟಿ ಡಾಲರ್ ಹೂಡಿಕೆ ಮಾಡಿದ್ರು. ಇದು BYD ಕಂಪನಿಯ ಟರ್ನಿಂಗ್ ಪಾಯಿಂಟ್ ಆಯಿತು. ಬ್ಯಾಟರಿ ಜೊತೆಗೆ ಕಾರುಗಳಿಗೆ ಬೇಕಾದ ಪಾರ್ಟ್ಸ್ ಅನ್ನ ಕೂಡ ಇವರೇ ಉತ್ಪಾದಿಸೋಕೆ ಶುರು ಮಾಡಿದ್ರು. ಇದರಿಂದ ಕಾರುಗಳನ್ನ ಕಡಿಮೆ ಬೆಲೆಗೆ ಮಾರುಕಟ್ಟೆಗೆ ಇಳಿಸೋಕೆ ಸಾಧ್ಯ ಆಯಿತು. ಆದ್ರೆ ಆಗ ಮಾರ್ಕೆಟ್ನಲ್ಲಿ ದಿಗ್ಗಜ ಕಂಪನಿಗಳು ಇದ್ವು.
ಇವ್ರದ್ದೇ ಬ್ಯಾಟ್ರಿಯನ್ನು ಬಳಸೋ Tesla ಕಂಪನಿಯ ಸಿಇಒ Elon Musk ಅಂತೂ ಒಂದ್ಸಲ, ಈ ಹಿಂದೆನೇ ಹೇಳಿದ್ವಿ ನಾವು ಈ ರಿಪೋರ್ಟ್ನಲ್ಲಿ, BYD ಸಂಸ್ಥೆ ಬಗ್ಗೆ ಆಡ್ಕೊಂಡು ನಕ್ಕಿದ್ರು. Tesla ಗೆ BYD competition ಕೊಡುತ್ತಾ ಅಂತ ಕೇಳಿದಾಗ, BYD ನಮಗೆ ಕಾಂಪಿಟೇಷನ್ ಕೊಡೋದಾ, ಅವರ ಕಾರುಗಳನ್ನ ಒಂದ್ಸಲ ನೋಡಿ ಅಂತ ಹೇಳಿ ನಕ್ಕಿದ್ರು. ಆದರೆ BYD ಮಾತ್ರ ಸೈಲೆಂಟ್ ಆಗಿ ತನ್ನ ಕಾರುಗಳ ಸ್ಟೈಲ್ ಮತ್ತು ಟೆಕ್ನಾಲಜಿನ ಇಂಪ್ರೂವ್ ಮಾಡ್ತಾನೆ ಹೋಯಿತು. ಚೀನಾ ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ BYD ಲಿಥಿಯಂ ಗಣಿಗಾರಿಕೆ ಕೂಡ ನಡೆಸ್ತಾ ಇದೆ. ಅಂದರೆ ಇಡೀ ಸಪ್ಲೈ ಚೈನನ್ನು ಕಂಪನಿ ಕಂಟ್ರೋಲ್ ಮಾಡ್ತಾ ಇದೆ. ಲಿಥಿಯಂ ಗಣಿಗಾರಿಕೆ ಮಾಡೋದ್ರಿಂದ ಹಿಡಿದು ಅದನ್ನು ತಗೊಂಬಂದು ಲಿಥಿಯಂ ಅಯಾನ್ ಬ್ಯಾಟ್ರಿ ಮಾಡೋದ್ರಿಂದ ಹಿಡಿದು ಕಾರುಗಳ ಡಿಸೈನ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್, ಕಂಪ್ಲೀಟ್ ಸಪ್ಲೈ ಚೈನ್ ಮೇಲೆ ತನ್ನ ಕಂಟ್ರೋಲ್ ಅದನ್ನು BYD ಸಾಧಿಸಿದೆ. ಈಗ Tesla ವನ್ನೇ ಬೀಟ್ ಮಾಡಿದ BYD. ಎರಡು ಸಾವಿರದ ಇಪ್ಪತ್ತರಲ್ಲಿ B Y D company lithium ion battery ಬದಲಾಗಿ ಬ್ಲೇಡ್ ಬ್ಯಾಟ್ರಿ ಟೆಕ್ನಾಲಜಿಯನ್ನು ಕಂಡುಹಿಡಿತು. ಈ ಬ್ಯಾಟ್ರಿಗಳ ಯುನಿಕ್ ಶೇಪ್ನಿಂದಾಗಿ ಬ್ಯಾಟ್ರಿಗಳಲ್ಲಿರೋ ಜಾಗ ಫುಲ್ ಯೂಸ್ ಆಗೋಕೆ ಸಾಧ್ಯ ಆಗ್ತಾ ಇತ್ತು. ಜೊತೆಗೆ ಉತ್ಪಾದನಾ ವೆಚ್ಚ ಕೂಡ ಕಮ್ಮಿ ಆಯಿತು. ಈ ಬ್ಯಾಟ್ರಿಗಳಲ್ಲಿ ಬೆಂಕಿ ಹತ್ತಿಕೊಳ್ಳೋ ಸಾಧ್ಯತೆ ಕೂಡ ತುಂಬ ಕಮ್ಮಿ ಆಯಿತು. ಇದರಿಂದ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಪಾಯಿಂಟ್ ಮೂರು ಒಂದು ಲಕ್ಷ ಕಾರುಗಳು ಸೇಲ್ ಆಗಿದ್ರೆ, ಒಂದೇ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಾರುಗಳ ಸೇಲ್ಸ್ ಎಲೆಕ್ಟ್ರಿಕ್ ಮತ್ತು ಹೈಬ್ರಿಡ್ ಸೇರಿಸಿ ಆರು ಲಕ್ಷ ಕಾರುಗಳಿಗೆ ಏರಿಕೆಯಾಯಿತು. ಚೀನಾದ ಎಲೆಕ್ಟ್ರಿಕ್ ವೆಹಿಕಲ್ ಮಾರ್ಕೆಟ್ನಲ್ಲಿ BYD ಮೂವತ್ನಾಲ್ಕು ಪರ್ಸೆಂಟ್ ಮಾರ್ಕೆಟ್ ಶೇರನ್ನು ತಗೊಂಡ್ಬಿಡ್ತು. Tesla ವನ್ನು ಒದ್ದು ಆಚೆಗೆ ಹಾಕ್ತು. ಕಳೆದೊಂದು ವರ್ಷದಲ್ಲೇ ಹದಿನೆಂಟು ಲಕ್ಷ ಎಲೆಕ್ಟ್ರಾನಿಕ್ ವೆಹಿಕಲ್ಗಳನ್ನು, ಇಪ್ಪತ್ತೈದು ಲಕ್ಷ ಹೈಬ್ರಿಡ್ ಕಾರುಗಳನ್ನು ಮಾರಾಟ ಮಾಡಿದೆ. Tesla ವನ್ನು ಹಿಂದಕ್ಕೆ ಮುಂದಕ್ಕೆ ಸಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Tesla ವರ್ಲ್ಡ್ ವೈಡ್ ಹದಿನೇಳು ಪಾಯಿಂಟ್ ಒಂಬತ್ತು ಲಕ್ಷ ಕಾರುಗಳನ್ನು ಸೇಲ್ ಮಾಡಿದರೆ, BYD ಬರೋಬ್ಬರಿ ನಲವತ್ತೆರಡು ಪಾಯಿಂಟ್ ಏಳು ಲಕ್ಷ ಕಾರುಗಳನ್ನು ಸೇಲ್ ಮಾಡಿ ದಾಖಲೆ ಬರೆದಿದೆ. ಈ ವರ್ಷ ಅರವತ್ತು ಲಕ್ಷ ಕಾರುಗಳನ್ನು ಸೇಲ್ ಮಾಡೋ ಟಾರ್ಗೆಟ್ ಹಾಕೊಂಡಿದೆ. ಬೇರೆ ಎಲೆಕ್ಟ್ರಾನಿಕ್ ಕಾರುಗಳಿಗೆ ಹೋಲಿಸಿದ್ರೆ BYD ಸಂಸ್ಥೆಯ ಕಾರುಗಳ ಬೆಲೆ ಕಮ್ಮಿ ಇರೋದು ಇವುಗಳ ಮಾರಾಟ ಹೆಚ್ಚಾಗೋಕೆ ಕಾರಣ ಕೂಡ ಆಗಿದೆ. ಐದು ನಿಮಿಷದಲ್ಲಿ ಕಾರ್ ಚಾರ್ಜಿಂಗ್ ಟೆಕ್ನಾಲಜಿ. ಬ್ಯಾಟರಿ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳೋ ವಾಂಗ್ ನಿರ್ಧಾರ ಆ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಮಾಡಿದೆ. ಜಸ್ಟ್ ಐದು ನಿಮಿಷಕ್ಕೆ ಕಾರುಗಳನ್ನು ಚಾರ್ಜ್ ಮಾಡೋ ಸೂಪರ್ ಡ್ಯೂಪರ್ ಟೆಕ್ನಾಲಜಿಯನ್ನು ತಗೊಂಬಂದಿದ್ದಾರೆ. ಇದರ ಬಗ್ಗೆ ಈ ವಿಶೇಷ ವರದಿಯಲ್ಲಿ ನಾವು ಮಾಹಿತಿಯನ್ನು ಕೊಟ್ಟಿದ್ವಿ. ಕಾರುಗಳು ಐದು ನಿಮಿಷ ಚಾರ್ಜ್ ಆದರೆ ಇನ್ನೂರ ತೊಂಬತ್ತೆರಡು ಮೈಲಿ ಅಂದರೆ ನಾನ್ನೂರ ಎಪ್ಪತ್ತು ಕಿಲೋಮೀಟರ್ನಷ್ಟು ಓಡಲಿವೆ. ಈ ಟೆಕ್ನಾಲಜಿ BYD ಕಾರ್ಗಳನ್ನು ಇನ್ನಷ್ಟು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ತಾ ಇದೆ. ಷೇರುಗಳ ಬೆಲೆ ಕೂಡ ರೈಸ್ ಆಗಿದೆ. ಶೆನ್ಜೆನ್ನಲ್ಲಿ BYD ಫ್ಯಾಕ್ಟರಿ ಬರೋಬ್ಬರಿ ಮೂವತ್ತೆರಡು ಸಾವಿರ ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಇದು Tesla ಫ್ಯಾಕ್ಟರಿಗಿಂತ ಹತ್ತು ಪಟ್ಟು ದೊಡ್ಡದಾಗಿದೆ. ವಿಶ್ವದ ಐವತ್ತು ರಾಷ್ಟ್ರಗಳಲ್ಲಿ BYD ಕಂಪನಿ ಕಾರುಗಳು ರೋಡಿಗಿಳಿದಿವೆ. ಅಂದು ಅನಾಥ, ಇಂದು ಚೀನಾದ ಒಂಬತ್ತನೇ ಶ್ರೀಮಂತ ವ್ಯಕ್ತಿ. ಒಂದ್ ಟೈಮ್ನಲ್ಲಿ ಅನಾಥರಾಗಿದ್ದ Wang Chuanfu ಈಗ ಚೀನಾದ ಟಾಪ್ ಹತ್ತು ಶ್ರೀಮಂತರ ಪಟ್ಟಿಯಲ್ಲಿ ಬರ್ತಾ ಇದ್ದಾರೆ. ಇಪ್ಪತ್ತೆರಡು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಆಸ್ತಿಯೊಂದಿಗೆ ಚೀನಾದ ಅತಿ ಶ್ರೀಮಂತರ ಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿದ್ದಾರೆ. ಹೀಗಂತ ಫೋರ್ಬ್ಸ್ ರಿಪೋರ್ಟ್ ಮಾಡಿದೆ. ಚೀನಾದಂಥ ಕಮ್ಯುನಿಸ್ಟ್ ರಾಷ್ಟ್ರದಲ್ಲಿ Wang Chuanfu ಈ ರೀತಿ ಬೆಳೆದಿದ್ದು ದೊಡ್ಡ ಮಿರಾಕಲ್. ಇವರು ಚೀನಾ ಸರ್ಕಾರದೊಂದಿಗೆ ಅಂದರೆ ಚೀನಾ ಕಮ್ಯುನಿಸ್ಟ್ ಪಾರ್ಟಿಯೊಂದಿಗೂ ಒಳ್ಳೆಯ ಸಂಬಂಧವನ್ನು ಮೇಂಟೈನ್ ಮಾಡಿದ್ದಾರೆ. ಪಕ್ಷದ ಮೆಂಬರ್ ಕೂಡ ಆಗಿದ್ದಾರೆ.
ಇದೇ ವರ್ಷ ಫೆಬ್ರವರಿಯಲ್ಲಿ ಚೀನಾದ ಟೆಕ್ನಾಲಜಿ ಕ್ಷೇತ್ರದ ಕೆಲ ದಿಗ್ಗಜರು ಅಧ್ಯಕ್ಷ she ಜಿನ್ಪಿಂಗ್ರನ್ನ ಮೀಟ್ ಆಗಿದ್ರು. ಅದರಲ್ಲಿ ಬಿ ವೈ ಡಿಯ ವಾಂಗ್ ಕೂಡ ಇದ್ರು. ಜಿನ್ಪಿಂಗ್ ಪಕ್ಕದಲ್ಲೇ ಕುಳಿತು ಮೀಟಿಂಗ್ ನಡೆಸಿದ್ರು. ಯಾಕಂದ್ರೆ ಇಂತಹ ಕಂಪನಿಗಳು ದೇಶದ ಆರ್ಥಿಕತೆಗೂ ಮುಖ್ಯ, ದೇಶದ ಗೌರವ ವಿಶ್ವದೆಲ್ಲೆಡೆ ಸಾರೋಕ್ಕೂ ಮುಖ್ಯ ಅನ್ನೋದು ಜಿನ್ಪಿಂಗೂ ಗೊತ್ತಿದೆ. ಜೊತೆಗೆ ಪಾರ್ಟಿಯೊಂದಿಗೆ ಚೆನ್ನಾಗಿದ್ದಾರಲ್ಲ, ಸ್ವಲ್ಪ ಫೇವರ್ಡ್ ಕೂಡ ಇದ್ದಾರೆ ಕಮ್ಯುನಿಸ್ಟ್ ಪಾರ್ಟಿಗೆ, ಜಿನ್ಪಿಂಗ್ ಆಡಳಿತಕ್ಕೆ. ಹಾಗಾಗಿ ಸ್ಮೂತ್ ಆಗಿದೆ. ಜಾಕ್ಮಾ ಥರದವರು ಸ್ವಲ್ಪ ಅಸಮಾಧಾನದ ಮಾತುಗಳನ್ನಾಡಿದ್ದಕ್ಕೆ, ಬುದ್ಧಿ ಹೇಳೋಕೆ ಬಂದಿದ್ದಕ್ಕೆ ಅವ್ರನ್ನ ಹೇಳ ಹೆಸರಿಲ್ಲದಂತೆ ಅಟ್ಟು ಬಿಟ್ರು ಸೈಡಿಗೆ ಜಿನ್ಪಿಂಗ್. ಆದರೆ ಇವ್ರು ಸ್ವಲ್ಪ ತಗ್ಗಿ ಬಗ್ಗಿ ಅಡ್ಜಸ್ಟ್ ಹಾಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಜಿನ್ಪಿಂಗ್ ಇವ್ರ ತಂಟೆಗೆ ಇನ್ನೂ ಹೋಗಿಲ್ಲ. ವಾಂಗ್ಗೆ ಮದುವೆ ಆಗಿದೆ, ಮಕ್ಕಳು ಕೂಡ ಇದ್ದಾರೆ. ಶೆನ್ಜೆನ್ನಲ್ಲೇ ಅವರ ಫ್ಯಾಮಿಲಿ ನೆಲೆಸಿದೆ. ಸ್ನೇಹಿತರೆ, Wang Chuanfu ಲೈಫ್ನಲ್ಲಿ ಸಾಕಷ್ಟು ಜನಕ್ಕೆ ಇನ್ಸ್ಪಿರೇಷನ್ ಆಗೋ ವಿಚಾರಗಳು ಕೂಡ ಇದೆ. ಅವರ ಚೈಲ್ಡ್ಹುಡ್ ಇಂಟ್ರೆಸ್ಟ್ ಇದೆಯಲ್ಲ, ಚಿಕ್ಕ ವಯಸ್ಸಿಂದ ಏನು ಇಂಟ್ರೆಸ್ಟ್ ಇತ್ತು ಅದನ್ನೇ ಮಾಡಿ ಮಾಡಿ ಜೀವನದಲ್ಲಿ ಉತ್ತುಂಗಕ್ಕೆ ಏರಿದ್ರು ಅವರು. ಅವರಿಗೆ ಚಿಕ್ಕ ವಯಸ್ಸಿಂದ ಟೆಕ್ನಾಲಜಿ ಮೇಲೆ ಆಸಕ್ತಿ ಇತ್ತು, ಅನ್ವೇಷಣೆ ಮತ್ತು ದೂರದೃಷ್ಟಿ ಇತ್ತು, ರಿಸ್ಕ್ ತಗೊಳ್ಳೋ ಧೈರ್ಯ ಇತ್ತು. ಅದು ಬಿ ವೈ ಡಿನಂಥ ದೊಡ್ಡ ಸಂಸ್ಥೆಯನ್ನು ಹುಟ್ಟುಹಾಕಿ ವರ್ಲ್ಡ್ ಲೆವೆಲ್ನಲ್ಲಿ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಿದೆ ಅವರಿಗೆ. ಅನಾಥ, ನಂಗೆ ಯಾರೂ ಇಲ್ಲ ಅಂಥೇಳಿ ಅವರು ಕೊರಗ್ತಾ ಇದ್ದಿದ್ರೆ ವಾಂಗ್ ಏನೂ ಆಗ್ತಾ ಇರಲಿಲ್ಲ ಲೈಫ್ನಲ್ಲಿ. ಬಿ ವೈ ಡಿ ಅನ್ನೋ ಕಂಪ್ನಿನೂ ಹುಡ್ತಾ ಇರಲಿಲ್ಲ. ಮಸ್ಕ್ Tesla ವನ್ನು ಟುಸ್ಲಾ ಮಾಡೋಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಒಬ್ಬ ವ್ಯಕ್ತಿಯ ಕನಸು ಮತ್ತು ಗುರಿ ಒಂದು ಕ್ಷೇತ್ರವನ್ನೇ ಹೇಗೆ ಕ್ರಾಂತಿಕಾರಿಯಾಗಿ ಬದಲಾಯಿಸ್ಬೋದು, ಜಗತ್ತನ್ನೇ ಹೇಗೆ ಬದಲಾಯಿಸ್ಬೋದು ಅನ್ನೋದಕ್ಕೆ Wang Chuanfu life best example. ಜೊತೆಗೆ ಮಕ್ಕಳ ಇಂಟ್ರೆಸ್ಟ್ ಏನಿರುತ್ತೆ ಅದನ್ನು ಮಾಡಿಸ್ದೆ ಪೇರೆಂಟ್ಸ್ ಅವರ ಇಂಟ್ರೆಸ್ಟನ್ನು ಮಕ್ಕಳ ಮೇಲೆ ಹೇರೋಕೆ ಹೋದರೆ ಇಂಥ ಹಲವಾರು ಮಿರಾಕಲ್ಗಳು ಮಿಸ್ ಆಗ್ಬೋದು ಅನ್ನೋದಕ್ಕೂ ಕೂಡ ಇದೊಂದು ಎಕ್ಸಾಂಪಲ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ತಿಳಿಸಿ, ಏನನ್ನಿಸ್ತು ಅಂತ ಹೇಳಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.